ತುಮಕೂರು ಜಿಲ್ಲೆಯ ವಸಂತ ನರಸಾಪುರ ಕೈಗಾರಿಕಾ ವಲಯದ ಲಾರೆನ್ಸ್ ಬಯೋ ಪ್ರೈವೇಟ್ ಲಿಮಿಟೆಡ್ನಲ್ಲಿ ಮೇ 21ರಂದು ಸಂಭವಿಸಿದ ದುರ್ಘಟನೆಯಲ್ಲಿ ಸ್ಟೋರ್ ಅಟೆಂಡರ್ ಪ್ರತಾಪ್ ರಾಸಾಯನಿಕ ಸಂಪ್ನಲ್ಲಿ ಬಿದ್ದು ಮೃತಪಟ್ಟಿದ್ದರು. ಈ ಘಟನೆಗೆ ಸಂಬಂಧಿಸಿ ಮೃತನ ಪತ್ನಿ ಕಾವ್ಯ ಅವರು ಎಸ್ಪಿಗೆ ದೂರು ಸಲ್ಲಿಸಿದ್ದಾರೆ.
ನಮಗೆ ಅಳಿ ಆಗಬೇಕು, ಮಗಳನ್ನೇ ಇದು ರತ್ನಮ್ಮ ಸಹ ಮಗಳಾಗಬೇಕು, ಅಳಿ ಆಗ್ಬೇಕು. ಅವನು ಚೆನ್ನಾಗಿ ನೋಡ್ಕೊಂಡಿದ್ದ ನಮ್ಮನ್ನು. ಬಾಡಿಗೆ ಮನೆ ಮಾಡ್ಕೊಂಡು ಮಕ್ಕಳು, ಮೂರು ಮಕ್ಕಳು ಸಾಕೊಂಡು ಎಲ್ಗೂ ಕಳಿಸ್ತಾನೆ, ಚೆನ್ನಾಗಿ ನೋಡ್ಕೊಂಡಿದ್ದ ಪಾಪ. ಏನು ಮಾಡ್ತೀವಿ, ಅವು ಯಾವ್ದು ಹಣೆಬರ ಚೆನ್ನಾಗಿಲ್ಲ ಅವಳಿಗೆ. ಹಿಂಗಾಗ್ಬಿಡ್ತಾವಳು ಪರಿಸ್ಥಿತಿ. ಕಣ್ಣಾಗ ನೋಡೋಕದ ಬಿಡಲಿಲ್ಲ. ನಾನು ಮದ್ಗಿರಿ ತಗ ಕೆಲ್ಸಕ್ಕೆ ಹೋಗಿದ್ದೆ. ಅಮ್ಮ ಹಿಂಗಾಗೈತೆ ಬಾರಮ್ಮ ಅಂದೇಟ್ಗೆ ಚೌಟ್ರು ಭಟ್ರನ್ನ ಕರ್ಕೊಂಡು ಗಾಡಿ ಕರ್ಕೊಬಂದು 8 ಗಂಟೆ ಮದ್ಗಿರಿಗೆ ಬಿಟ್ಟರು ನನ್ನ. ಅಲ್ಲಿಂದ ನಾನು ಪರದಾಡ್ಕೊಂಡು ಬಸ್ನಾಗ ಊರಾಗ ಬಂದು ಮಕ್ಳನ್ನ ಕರ್ಕೊಂಡು ಬಡನಳ್ಳಿಯಾಗ ಇಳಿದು ಮಕ್ಳನ್ನ ಕರ್ಕೊಂಡು ಮಂತಕ್ಕೆ ಹೋಗಿದ್ದೀನಿ. ಅವತ್ತು ನೈಟೆಲ್ಲ ಇದ್ದು ಕಾಯ್ಕೊಂಡಿದ್ದು. ಎತ್ತೋಗೋಣ ಅಲ್ಲಿಗೆ, ನಾನು ಎಲ್ಲಿ ಹೋಗೋಕ್ಕೂ ದಾರಿ ಇಲ್ಲ ನನಗೆ. ಇವರಿಬ್ರು ಹತ್ತೋಗ್ಯವ್ರೆ, ಯಾರು ಕರ್ಕೊಂಡೋಗಿರಲಿಲ್ಲ. ನನ್ನ ಮಗು ಆಕ್ಸಿಡೆಂಟ್ ಆಗಿತ್ತು, ಎಲ್ಲಿ ಯಾರನ್ನ ಕರ್ಕೊಂಡು ಹೋಗೋದು ದಿಕ್ಕಿಲ್ಲ ನನ್ನ. ತಿರ್ಗಾ ಆಮೇಲೆ ಬೆಳಗ್ಗೆನ ಬರ್ತಾರೆ ಬರ್ತಾರೆ ಅಂತ ನಮಗೆ ಬತ್ತೀವಿ, ತಗೊಂಡು ತಗೊಂಡು ಬತ್ತೀವಿ ಬತ್ತೀವಿ ಮಣ್ಣು ಮಾಡೋಕ್ಕೆ ಅಂತಂದರು. ಈಗ ಇಲ್ಲಿ ಬರ್ತಾ ಇದ್ದೀವಿ, ಅಲ್ಲಿ ಬರ್ತಾ ಇದ್ದೀವಿ, ಇನ್ನೂ ಎತ್ತು ಕೊಟ್ಟಿಲ್ಲ, ಪೋಸ್ಟ್ ಮಾರ್ಟಮ್ ಮಾಡೋರೆ ಅಂತಂದರು. ತಿರ್ಗಾ ಆಮೇಲೆ ನಮಗೆ ಗೊತ್ತಾಗ್ದಂಗೆ ಸುಟ್ಟಾಕ್ಬಿಟ್ಟವ್ರೆ. ನಮ್ಮನ್ನ ಹೋಗೋಕ್ಕೂ ಬಿಡಲಿಲ್ಲ. ನನ್ನ ದೊಡ್ಡ ಮಗ, ನನ್ನ ಚಿಕ್ಕ ಮಗ, ಈಗ ಇವಳು ಕೂರ ಮೂವರು ಹೋಗಿದ್ರಿ. ಏನಕ್ಕೆ ಬಂದಿದ್ದೀರ, ಯಾತಕ್ಕೆ ಬಂದಿದ್ದೀರ, ನಡೀರಿ ಆಚೆಗೆ ಅಂತ ಹೇಳಿ ಗಲಾಟೆ ಮಾಡ್ಯವ್ರು ಅವರು. ಇಂಥ ಕೆಲಸ ಮಾಡ್ತಾರೆ. ಏನು ಮಾಡಬೇಕು ನಾವು? ಏನನ್ನ ಒಂದು ಪರಿಹಾರ ಕೊಡಿಸ್ರಿ ಎಲ್ಲ ನಾವು ಒಂಚೂರು. ಅವಳಿಗೆ ದಾರಿ ಮಾರ್ಗ, ಮಕ್ಳು ಸಾಕ್ಯಂಬ್ಲಿ, ಮಕ್ಕಳು ಸಾಕ್ಯಂಡು ಜೀವ ಹೊರ್ತಗಿರಲಿ. ಏನು ಮಾಡಬೇಕು ನಾವು? ಇಲ್ಲ, ನಮ್ಗೆ ತೋರಿಸೇ ಇಲ್ಲ ಅವನು, ಅವ್ರು ತೋರಿಸೇ ಇಲ್ಲ ನಮಗೆ. ಇನ್ನು ಅಲ್ಲಿ ಪೋಸ್ಟ್ ಮಾರ್ಟಮ್ ಮಾಡಿಲ್ಲ, ತಗೊಬತ್ತಾ ಇದ್ದೀವಿ ತಗೊಬತ್ತಾ ಇದ್ದೀವಿ ಅಂತಲೇ ನಮ್ಗೆ ಹಿಂಗೆ ಹೇಳ್ಕೊ ಬಂದುಬಿಟ್ರು. ನಾವು ಬಸ್ ಸ್ಟ್ಯಾಂಡಾಗೆ ಕಾಯ್ಕೊಂಡು ಕೂತ್ಕೊಂಡಿದ್ದೀನಿ, ಇವಾಗ ಬರ್ತಾರೆ ಅವಾಗ ಬರ್ತಾರೆ ಅಂತ. ಇವರು ಯಮ್ಮ ಹಿಂಗೆ ಆಲೆ ಸುಟ್ಟಾಕ್ಬಿಟ್ಟಾರಂತೆ ಅಂತಾರೆ. ಯಾರಿಗ ಫೋನ್ ಮಾಡಿ ಕೇಳಿ, ಹಿಂಗೆ ಆಲೆ ಸುಟ್ಟಾಕ್ಯಾರಂತಮ್ಮ ಅಂತಂದರೆ, ನಾವು ವಾರ ಇನ್ನೇನು ತಗೊಬತ್ತೀರ ಬರ್ರಮ್ಮ, ಸುಟ್ಟಾಕಿರೋದಕ್ಕೆ ಬೆಂಕಿ ಮ್ಯಾಕ್ ಹಾಕಕ್ಕೆ ಹೋಗ್ತೀರ ಅಂತಂದು ಅಲ್ಲಿಗೂ ಹೋಗಿ ನೋಡ್ಕೊಬತ್ತೀವಿ ಅಂತ ಇವ್ರು ಮೂವರು ಹೋದ್ರು. ಮಕ್ಕಳು ಮೂವರು ಹೋದ್ರೂ ಆದ್ರೂ ನೋಡೋಕ್ಕೆ ಬಿಡಲಿಲ್ವಂತೆ. ಏನಕ್ಕೆ ಬಂದಿದ್ದೀರ, ಎತ್ ಬಂದಿದ್ದೀರ ನೀವು, ನಡೀರಿ ಆಚೆಗೆ ಅಂತಂದು ಹಿಂದಿಂದ ಹಿಂದಿಂದ ಫಾಲೋ ಮಾಡ್ಕೊಬತ್ತಾರಂತೆ. ಎದ್ರಿಸ್ಕೊಂಡು ಬೆದ್ರಿಸ್ಕೊಂಡು ನಾವು ಏನು ಮಾಡೋದು? ಹಿಂಗೆ ಮಾಡಿರಿ. ಏನನ್ನ ಒಂದು ಪರಿಹಾರ ನೋಡಿ ಎಲ್ಲರೂ ಪುಣ್ಯಾತ್ಮರು ಕೊಡಿಸ್ರಪ್ಪ. ಅದು ಮಕ್ಳು ನೋಡ್ಕೊಂಡು ಮೂರು ಮಕ್ಕಳು, ಇನ್ನು ಶಿಶುವರ್ಗೆ ಹೋಗೋ ಮಕ್ಳುಗಳು.
ಕಾವ್ಯ ಅವರ ಪ್ರಕಾರ ಕಂಪನಿಯವರು ತಮ್ಮೊಂದಿಗೆ ಯಾವುದೇ ಸಮಾಲೋಚನೆ ಮಾಡದೆ ಪರಿಹಾರವನ್ನ ಪತಿ ಪ್ರತಾಪ್ ಅವರ ತಂದೆ ತಾಯಿಗೆ ಮಾತ್ರ ನೀಡಿದ್ದಾರೆ. ಜಾತಿ ಭೇದದ ಆಧಾರದ ಮೇಲೆ ನನ್ನನ್ನು ಅವಹೇಳನೆ ಮಾಡಲಾಗಿದೆ ಎಂದು ಅವರು ದೂರಿದ್ದಾರೆ. ನಾವು ಪ್ರೀತಿ ವಿವಾಹ ಮಾಡಿಕೊಂಡು ಮಗುವಿನೊಂದಿಗೆ ಬಡವನಹಳ್ಳಿಯಲ್ಲಿ ಬದುಕುತ್ತಿದ್ದೇವೆ. ಆದರೆ ಪತಿಯ ಅಂತ್ಯಕ್ರಿಯೆಗೂ ಪರಿಹಾರಕ್ಕೂ ನನ್ನನ್ನು ಎಣಿಸಲಿಲ್ಲ ಎಂದು ತಮ್ಮ ಅಳಲನ್ನು ವ್ಯಕ್ತಪಡಿಸಿದರು. ಕಂಪನಿ ನೀಡಿರುವ 25 ಲಕ್ಷ ಪರಿಹಾರದಲ್ಲಿ ಮಕ್ಕಳ ಭವಿಷ್ಯಕ್ಕೂ ತಾವಾಗಿಯೂ ಯಾವುದೇ ಭದ್ರತೆ ಇಲ್ಲವೆಂದು ಕಾವ್ಯ ಆಕ್ರೋಶ ವ್ಯಕ್ತಪಡಿಸಿದರು.
ಹೆಸರು ಕಾವ್ಯ ಅಂತ, ಪ್ರತಾಪ್ ಅವ್ರ ವೈಫು.
21/5/2025 ಸಂಪಲ್ಲಿ ಬಿದ್ದು ಕೆಮಿಕಲ್ ಇದರಲ್ಲಿ ಸತ್ತೋದ್ರು. ಆ ಕಂಪ್ನೀಲಿ ರಾಯಲ್ಸ್ ಬ್ರೋನಲ್ಲಿ ಕೆಲಸ ಮಾಡ್ತಾಯಿದ್ರು. ಮತ್ತು ನಾವು ST ಜನಾಂಗಕ್ಕೆ ಸೇರಿದ್ದವರು. ನಾನು ಹೆಣವನ್ನು ನೋಡೋಕೆ ಹೋದಾಗ ಯಾರೂ ಬಿಡಲಿಲ್ಲ ನಮ್ಮನ್ನು. ನೋಡೋಕ್ಕೆ ಹೋದಾಗ ಗಲಾಟೆ ಮಾಡಿ ಕಳಿಸಿದ್ರು. ಆಸ್ಪತ್ರೆ ಹತ್ರ ಹೋದಾಗೂ ಎಲ್ಲ ನಾನು ಕಂಪ್ನಿ ಹತ್ರ 11 ಗಂಟೆ ಹತ್ರ ಇದ್ದು ಬಂದು ವಾಪಸ್ ಬಂದುಬಿಟ್ಟೆ. ಮತ್ತು ಹೆಣ ಸುಡೋಕೆ ಮಣ್ಣು ಮಾಡ್ತೀವಿ ಬರ್ರಿ 6 ಗಂಟೆಗೆ ಅಂತ ಹೇಳಿದ್ರು. ಮಣ್ಣು ಮಾಡೋಕ್ಕೆ ಅಂತ ಹೋದಾಗ 6 ಗಂಟೆಗೆ ನಾವು ಹೋದಾಗ 5 ಗಂಟೆಗೆ ಎಲ್ಲ ಸುಟ್ಟಾಕ್ಬಿಟ್ಟಿದ್ರು. ಮಕ್ಕ ಸಮೇತ ನೋಡೋಕೆ ಬಿಡ್ಲ್ದಂಗೆ ದೂರದಿಂದ ನೋಡಿ ವಾಪಸ್ ಬಂದಿದ್ದೀವಿ ನಾವು. ಮತ್ತು ಪರಿಹಾರ ಧನ ಅಂತ ಕೊಟ್ಟಿದ್ದಾರೆ. ಪರಿಹಾರ ಧನ ಅಂತ ಕೊಟ್ಟಿದ್ದರೆ ಅವ್ರ ಅಪ್ಪ ಅಮ್ಮರೇ ಎಲ್ಲ ಇದು ಮಾಡಿದ್ದಾರೆ. ಮತ್ತು ಬರ್ರಿ ಮಾತುಕತೆ ಆಡೋಣ ಅಂತೇಳಿ ಕರೆಸ್ಬಿಟ್ಟು ಬರೀ 50,000 ಕೊಡ್ತೀವಿ ನಿಮ್ಮ ಜೀವನಾಂಶಕ್ಕೆ ಅಂತ ಹೇಳ್ಬಿಟ್ಟು ಇದು ಮಾಡ್ತಿದ್ರು. ಅದಕ್ಕೆ ಬೇಡ ಅಂತೇಳಿ ವಾಪಸ್ ಬಂದ್ವಿ. ನಮ್ಗೆ ಏನಾದರೂ ಮಾಡಿ ನ್ಯಾಯ ಕೊಡಿಸ್ರಿ.
ಅಲ್ಲ, ಎಷ್ಟು ಪರಿಹಾರ ಸಿಕ್ಕಿದೆ? ಎಷ್ಟು ಪರಿಹಾರ?
ಪರಿಹಾರ 1 ರೂಪಾಯಿನೂ ನಮಗೆ ಸಿಕ್ಕಿಲ್ಲ.
ಅಲ್ಲ, ಅವ್ರಿಗೆ ಎಷ್ಟು ಕೊಟ್ಟಿದ್ದಾರೆ ಅಂತ?
ಅವ್ರಿಗೆ 25 ಲಕ್ಷ ಕೊಟ್ಟಿದ್ದಾರೆ.
ನಿಮಗೆ ಕೊಟ್ಟಿಲ್ಲ ಅಂತಾನೆ ಪರಿಹಾರ?
ನಮಗೆ ಪರಿಹಾರ ಏನೂ ಕೊಟ್ಟಿಲ್ಲ. ನನಗೆ 3 ಮಕ್ಕಳಿದ್ದಾರೆ. ನಮ್ಮ ಮನೆ ಬಾಡಿಗೆ ಕಟ್ಕೊಂಡು ಚೀಟಿ 12,000 ಚೀಟಿ ಕಟ್ಕೊಂಡು ಸಂಸಾರ ಮಾಡ್ತಿದ್ವಿ ನಾವು. 5 ವರ್ಷದಿಂದನೂ ಮದುವೆ ಆಗಿ ಚೆನ್ನಾಗಿ ಸಂಸಾರ ಮಾಡ್ಕೊಂಡು ಚೆನ್ನಾಗಿ ನೋಡ್ಕೊಂಡು ಹೋಗ್ತಿದ್ರು. ಮತ್ತು ಅವ್ರ ಮನೆಗೆ ಯಾರೂ ಸೇರಿಸಿರ್ಲಿಲ್ಲ ನಮ್ಮನ್ನ. ಮದುವೆ ಎಷ್ಟು ಜನ ಮದುವೆ ಆಗಿದ್ದೀರಾ ಅಂತೇಳಿ.
ನೀವು ಬೇರೆ ಮನೆ ಮಾಡಿ?
ಹಾಂ, ನಾವು ಬಾಡಿಗೆ ಮನೇಲಿ ಇದ್ವಿ ಬಡವನಹಳ್ಳಿಲಿ.
ಅಲ್ಲ, ಈಗ ಅವ್ರ ಅಪ್ಪ ಅಮ್ಮ ನೀವಿರೋ ಜೊತೆಗಿಲ್ಲ, ಸಪ್ರೇಟ್ ಇದ್ರ ನೀವು?
ಹಾಂ, ಸಪ್ರೇಟ್ ಇದ್ವಿ ನಾವು.
ನಿಮ್ಮ ಹೆಸರು ಸಾಲ ಮಾಡಿರೋದು
ಅಂದ್ರೆ ಅವಾಗ್ಲೇನು ಸಪ್ರೇಟ್ ಇದ್ರಾ?
ಹಾಂ.
ಹಿಂದೆಯಿಂದನೂ ಸಪ್ರೇಟ್ ಆಗಿದ್ರಿ ನೀವು ಮದ್ವೆ ಆದಾಗಿಂದ?
ಹಾಂ, ಹಿಂದೆಯಿಂದನೂ ಸಪ್ರೇಟಾಗಿದ್ವಿ.
ಈಗ ಅವ್ರ ಅಪ್ಪ ಅಮ್ಮಗೂ ಕೊಟ್ಟಿದ್ದಾರೆ.
ಹಾಂ, ಹಾಂ, ನಾವು ಎಷ್ಟು ಜನಾಂಗಕ್ಕೆ ಸೇರಿದ್ದೀವಿ ಅಂತೇಳಿ ನಮ್ಮನ್ನ ಸೇರಿಸ್ಕೊಂಡಿರ್ಲಿಲ್ಲ. ಹಾಂ, ಲವ್ ಮ್ಯಾರೇಜ್ ನಮ್ಮದು.
ಹ್ಞೂ, ಲವ್ ಮ್ಯಾರೇಜು. ನಮ್ಮನ್ನು ಚೆನ್ನಾಗಿ ನೋಡ್ಕೊಂತಿದ್ದ ಪಾಪ, ತಾಯಿ ತಾವು ಸಮಾನ ನೋಡ್ಕೊಂತಿದ್ದ.
ಒಂದ್ ನಿಮಿಷ, ಒಂದ್ ನಿಮಿಷ. ಈಗ ಪರಿಹಾರ ಪೂರ್ಣವಾಗಿ ಕೊಡ್ಬೇಕು ಅಂತ ಒತ್ತಾಯ ನಿಮ್ದು?
ಪರಿಹಾರ ಕೊಡಬೇಕು.
ಆಲೆ ಅವರ ನಿಮ್ಮ ಮಾವರಿಗೆ ಕೊಟ್ಟಿದ್ದಾರಾ?
ಹಾಂ, ಅವ್ರಿಗೆ ಕೊಟ್ಟಿದ್ದಾರೆ. ಮತ್ತು ನಾನು ಮಕ್ಕಳನ್ನ ನೋಡ್ಕೊತಿದ್ರು ಇದ್ದಾಗ, 3 ಮಕ್ಕಳು.
ಎಷ್ಟು ಜನ ಮಕ್ಕಳು?
ಅಲ್ಲ, ದೂರ್ ಕೊಟ್ರಾ SP ಅವರಿಗೆ ಈಗ?
ಹಾಂ, SP ಅವ್ರಿಗೆ ಕೊಟ್ಟಿದ್ದೀವಿ. ಈಗ ಕಂಪ್ಲೇಂಟ್ ತಗೊಂಡಿದ್ದಾರೆ.
ಏನಂದ್ರು?
ಪರಿಹಾರ ಕೊಡ್ತೀವಿ ಅಂತ ಹೇಳಿದ್ದಾರೆ, ಕೊಡಿಸ್ತೀವಿ ಅಂತಲೂ ಹೇಳಿದ್ದಾರೆ.
ರಾಜ್ಯ ಸಂಧಾನಕ್ಕೆ ಕರೆದಿದ್ರ ಅವ್ರನ್ನ? ಯಾವ ಕರೆಸ್ತಾರಂತ?
ಹಾಂ, ಕರೆಸ್ತಾರಂತೆ. ಹಾಂ, ಕರ್ಸಿತೀವಿ ಅಂತ ಹೇಳಿದ್ದಾರೆ ಇನ್ನೂ.
ಬರ್ತೀವಿ ಅಂತ ಹೇಳಿದ್ದಾರೆ.
ಹಾಂ.
ಯಾವುದೋ ಲಕ್ಷ ಸಾಲ ಮಾಡಿಸಿದ್ದಾರೆ, ಅದು ಏನು?
ಅದಕ್ಕೋಸ್ಕರ ಹಾಂ, 3 ಲಕ್ಷ ಸಾಲ ಮಾಡ್ಕೊಂಡಿದ್ದೀವಿ ನಾವು.
ಪರಿಹಾರ ಬೇರೆ
ಮತ್ತೆ
ಅವ್ರ ಕಡೆಯಿಂದ
ಮನೆ ಇದಕ್ಕೆ 3 ಲಕ್ಷ ಸಾಲ
ಮನೆ ಇದಕ್ಕಲ್ಲ, ಮನೆ, ಹಾಂ, ಮನೆ ಸಂಸಾರ ನೋಡ್ಕೆ ಅಂತೇಳಿ 3 ಲಕ್ಷ ಇದು ಮಾಡಿದ್ದೀವಿ.
ಸಂಸಾರಕ್ಕೆ.
ಮತ್ತು ಅಲ್ಲಿ ಕಂಪ್ನಿ ಹತ್ರ ಹೋಗಿದ್ವಿ, ಎಲ್ಲಿ ಇದಕ್ಕೆ ಮನವಿ ಪತ್ರ ಕೊಡೋಕ್ಕೆ ಅಂತೇಳಿ. ಮನವಿ ಪತ್ರ ಕೊಡೋಕೆ ಹೋದಾಗ ಅಲ್ಲಿ ಇಸ್ಕೊಳ್ಳಿಲ್ಲ. ಗೇಟಿಂದ ಆಚೆಗೆ ಕಳಿಸ್ಬಿಟ್ರು. ನಾವು ಇಸ್ಕೊಂಬಲ್ಲ, ಅವರು ಆನಂದ್ ಸರ್ ಅಮ್ಮವ್ರು ಇಲ್ಲ ಅಂತ ಹೇಳ್ಬಿಟ್ಟು ಕಳಿಸ್ಬಿಟ್ರು ವಿಕೇಶ್ ಅಮ್ಮವರು.
ಅಲ್ಲ, ನೀವು ಪತ್ನಿ ಅಂತ ಹೇಳ್ತೀರಲ್ಲ.
ಅವ್ರ ಶವ ಸಂಸ್ಕಾರ ಮಾಡಲಿಕ್ಕೆ ಬಿಡ್ಲಿಲ್ವಾ ಏನು?
ಇಲ್ಲ, ನಮ್ಮನ್ನು ಬಿಡಲಿಲ್ಲ. ಯಾವುದೋ ST ಜನಾಂಗಕ್ಕೆ ಸೇರ್ಕೊಂಡಿದ್ದೀರಾ ನೀವು, ಬೇರೆ ಜಾತಿ ಅಂತೇಳಿ ಕಳಿಸ್ಲಿಲ್ಲ.
ಏನಂತ
ಅಲ್ಲಿಗೆ ಸೇರಿಸ್ಕೊಂಡ್ಲೇ ಇಲ್ಲ ನಮ್ಮನ್ನು, ಗಲಾಟೆ ಮಾಡಿ ಕಳಿಸ್ಬಿಟ್ರು. ಇಲ್ಲ, ಪ್ರತಾಪಮ್ಮವರು ಮತ್ತು ಆನಂದ್ ಇವರು ಕುಮಾರಮ್ಮವರು ಸೇರಿಸ್ಕೊಂಡ್ಲೇ ಇಲ್ಲ ಅಲ್ಲೆಲ್ಲೂ ನಮ್ಮನ್ನು.
ಯಾರನ್ನು.
ಏನಕ್ಕೆ ಬಂದಿದ್ದೀರಾ ಹೋಗ್ರಿ ಅಂತೇಳಿ ಧಮ್ಕಿ ಮಾಡಿ ಕಳಿಸ್ಬಿಟ್ರು ನಮ್ಮನ್ನು.
ಘಟನೆಯಲ್ಲಿ ಹೆಚ್ಚಿನ ಸುರಕ್ಷತಾ ಕ್ರಮಗಳ ಕಾರಣವನ್ನು ಹೊರಹಾಕಿದ ರಾಜ್ಯ ಕೆಪಿಸಿಸಿ ಕಾರ್ಮಿಕ ವಿಭಾಗದ ಜಂಟಿ ಕಾರ್ಯದರ್ಶಿ ಚಾಮುಂಡಿ ಶಂಕರ್ ಬಾಬು ಪತ್ನಿಗೆ ಕೂಡ ಪರಿಹಾರ ಹಾಗೂ ಉದ್ಯೋಗ ನೀಡಬೇಕೆಂದು ಒತ್ತಾಯಿಸಿದರು.
ಬಯಾಸ್ ಅನ್ನೋ ಒಂದು ಕಂಪ್ನಿ ಹೊಸ ನರಸಾಪುರದಲ್ಲಿದೆ. ಆ ಕಂಪ್ನಿಯಲ್ಲಿ ಮೊನ್ನೆ ಪ್ರತಾಪ್ ಅನ್ನೋ ಒಂದು ಹುಡುಗ ಆ ಸೊಂಪಲ್ಲಿ ಬಿದ್ದು ಕೆಮಿಕಲಿಂದ ಮೃತಪಟ್ಟಿರ್ತಾನೆ. ಆ ವಿಚಾರವಾಗಿ ಆಕೆಗೆ ನ್ಯಾಯ ಒದಗಿಸಿಲ್ಲ. ಅಲ್ಲಿ 25 ಲಕ್ಷ ಪರಿಹಾರ ಧನನ ಕೊಟ್ಟಿದ್ದಾರೆ, ಬಟ್ ಆ ಹುಡುಗಿಗೆ ತಲುಪಿಲ್ಲ. ಆ ಬಯಾಪ್ಸಿ ಕಂಪ್ನಿ ಹತ್ರ ಹೋಗಿ ಆಕೆ ಆಗಿರೋ ಅನ್ಯಾಯ ಕೇಳೋಕೆ ಹೋದಾಗ್ಲೂ ಅವ್ರು ಯಾರೂ ಒಳಗೆ ಬಿಟ್ಕೊಂಡಿಲ್ಲ, ಏನೂ ಕೇಳಿಲ್ಲ. ಬಟ್ ಆಕೆಗೆ ಯಾರೂ ಇಲ್ಲ. ನಾವು ಹೇಳೋದು, ನಾವು ಅವ್ರ ಮನೆಯವರು ಇನ್ನೊಬ್ಬರು ಮತ್ತೊಬ್ಬರ ಬಗ್ಗೆ ಮಾತಾಡಲ್ಲ. ಇದಕ್ಕೆ ನೇರ ಹೊಣೆ ಬಂದು ಕಂಪ್ನಿಯವರು. ಯಾಕೆಂದರೆ ಅವರು ವಿಚಾರಿಸ್ಬೇಕಾಗಿತ್ತು, ಹೆಂಡ್ತಿ ಇದ್ದಾಳ, ಯಾರಿದ್ದಾರೆ ಏನು ಅಂತ ಕೇಳಿ ಅವ್ರಿಗೆ ಒಂದು ನ್ಯಾಯ ಒದಗಿಸ್ಬೇಕಾಗಿತ್ತು. ಸೊ ನಾವು ಕೇಳೋದು ಇಷ್ಟೇ, ಆಕೆಗೆ ಮತ್ತೆ ಕರೆದು ಕಂಪ್ನಿಯಿಂದ ಆಗ್ಬೋದು ಅಥವಾ ಯಾರಿಂದನೆಲ್ಲ ಆಗ್ಬೋದು, ಯಾರು ಇಸ್ಕೊಂಡಿರೋ ಯಾರಿಂದ ಆಗ್ಬೋದು, ಹಣನ ಒದಗಿಸ್ಬೇಕು ಅವ್ರಿಗೆ. ಯಾಕೆಂದರೆ ಅವರು ಜೀವನ ಮಾಡಬೇಕು, ಮಕ್ಕಳಿದ್ದಾರೆ. ಯಾಕೆಂದರೆ ಆ ಹುಡುಗಿ ಒಂದು ಅಬಲೆ ಹೆಣ್ಣು, ಸೊ ಎಲ್ಲೂ ಹೋಗಿ ಜೀವನ ಮಾಡೋಕ್ಕಾಗೋದಿಲ್ಲ. ಈಗ ಗಂಡ ಇದ್ದಿದ್ರೆ ತುಂಬ ಚೆನ್ನಾಗಿ ನೋಡ್ಕೊತಾ ಇದ್ದ ಅವನು, ಆಚೆ ಎಲ್ಲೂ ಕಳಿಸ್ದಂಗೆ, ಅವ್ನ ಯಾರನ್ನೂ ಆಚೆ ಬಿಟ್ಟಿಲ್ಲ ನಾವು ಕಂಡಂಗೆ. ಸೊ ಮುಂದಕ್ಕೆ ಅವ್ರ ಜೀವನ ಮಾಡೋದು ಕಷ್ಟ ಇದೆ. ಆ ದುಡ್ಡಲ್ಲಿ ಹೆಂಗೋ ಮಕ್ಳಿಗೇನೋ ಒಂದು ವಿದ್ಯಾಭ್ಯಾಸಕ್ಕೂ ಮತ್ತೊಂದಕ್ಕೂ ಆಗುತ್ತೆ. ಮತ್ತು ಆ ಕಂಪ್ನಿಯಲ್ಲಿ ಆಕೆಗೆ ಒಂದು ಕೆಲಸ ಕೊಡಬೇಕು. ಅಲ್ಲಿವರೆಗೂ ನಾವು ಈ ಹೋರಾಟ ಬಿಡೋದಿಲ್ಲ. ಸೊ ನ್ಯಾಯ ಸಿಗೋವರೆಗೂ ನಾವು ಹೋರಾಟ ನಡೆಸ್ತಾನೆ ಇರ್ತೀವಿ. ಕಂಪ್ನಿಯವರು ಆಗ್ಬೋದು, ಇದಕ್ಕೆ ಸಂಬಂಧಪಟ್ಟವ್ರು ಆಗ್ಬೋದು, ಇದ್ರ ಬಗ್ಗೆ ಗಮನ ಹರಿಸಿ ಆ ಹುಡುಗಿಗೆ ನ್ಯಾಯ ಕೊಡಿಸ್ಬೇಕು ಅಂತ ನಾನು ಮನವಿ ಮಾಡ್ತಾ ಇದ್ದೀನಿ.
ಮಹಿಳಾ ಆಯೋಗಕ್ಕೂ ದೂರು ಸಲ್ಲಿಸಲಾಗಿದ್ದು, ನ್ಯಾಯ ಸಿಗುವವರೆಗೂ ಹೋರಾಟ ಮುಂದುವರಿಸಲಾಗುವುದೆಂದು ಹೇಳಿದರು.
ಸ್ವಗ್ರಾಮದ್ದು ಜಯನಗರ ಗ್ರಾಮದಲ್ಲೇ ಹುಟ್ಟಿ ಬೆಳೆದಂಥ ಹೆಣ್ಮಗು ಬಡವನಹಳ್ಳಿ ವಾಸಿಸ್ತಾ ಇದ್ದರು. ಪ್ರತಾಪ್ MR ಅನ್ನೋರು ನಾವು 4-5 ವರ್ಷದಿಂದ ನೋಡಿದ್ವಿ. ತುಂಬ ಜೀವನ ಚೆನ್ನಾಗಿ ಮಾಡ್ಕೊಂಡು ಹೋಗ್ತಾಯಿದ್ರು. ತುಂಬ ಬಡ ಕುಟುಂಬ, ಹಿನ್ನೆಲೆ ನೋಡೋಕೆ ಹೋದರೆ ತುಂಬ ಬಡ ಕುಟುಂಬ. ಮತ್ತು ಅವರು 21ನೇ ತಾರೀಕಿಗೆ ಅವಘಡ ಸಂಭವಿಸಿದಾಗ ಬಯೋ ಲಾರೆನ್ಸ್ ಕಂಪನಿನಲ್ಲಿ ವರ್ಕ್ ಮಾಡ್ತಾಯಿದ್ರು. ಸ್ಟೋರ್ ಅಟೆಂಡೆಂಟ್ ಆಗಿ ಸಿಬ್ಬಂದಿ ವರ್ಗದಲ್ಲಿ ಕೆಲಸ ನಿರ್ವಹಿಸ್ತಾಯಿದ್ರು. ಅವತ್ತು ಈ ಅವಘಡ ಸಂಭವಿಸಿದೆ. ನಮಗೂ ಕೂಡ ಅದು ತುಂಬ ನೋವಾಯಿತು ಈ ವಿಚಾರ ಗೊತ್ತಾಗಿ. ಆಮೇಲೆ ಯಾವುದೇ ಸುರಕ್ಷತಾ ದೃಷ್ಟಿನ ಅವರ ಕ್ರಮವನ್ನು ಅನುಸರಿಸದೆ ಅವರು ಈ 2-3 ಜನ ಏನು ಇವತ್ತು ಸತ್ತಿದ್ದಾರೆ, ಸಾವನ್ನಪ್ಪಿದ್ದಾರೆ, ಅದಕ್ಕೆ ನೇರ ಹೊಣೆ ಬಂದು ಬಯೋ ಲಾರೆನ್ಸ್ ಕಂಪನಿ ಪ್ರೈವೇಟ್ ಲಿಮಿಟೆಡ್ಡೇ ನೇರ ಹೊಣೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಾವು ಕೂಡ ಈ ಸಂತ್ರಸ್ತೆಗೆ ಈ ರೀತಿ ಆಯ್ತಲ್ಲ ಅಂತ ಒಂದು ಅವರು ಜನರಲ್ ಹಾಸ್ಪಿಟ್ಲಿಗೆ ಹೋದಾಗಲೂ ಕೂಡ ಆ ಶವಾಗಾರದಲ್ಲಿ ಕೂಡ ಹೆಣ ನೋಡಲಿಕ್ಕೆ ಕೂಡ ಆತನ ಮುಖ, ಪ್ರತಾಪ್ ಅವ್ರ ಮುಖ ನೋಡಲಿಕ್ಕೆ ಕೂಡ ಅವಕಾಶ ಮಾಡಿಕೊಟ್ಟಿಲ್ಲ. ಅವರು ಪ್ರತಾಪ್ ಅವರ ತಂದೆ ಮತ್ತು ತಾಯಿ ಮತ್ತು ಸಂಬಂಧಿಕರು ತುಂಬ ಹುಡುಗಿನ ದಲಿತ ಮಹಿಳೆ ಅಂತ ಹೇಳಿ ತುಂಬ ದೂಷಿಸಿ ದೂರ ಇಟ್ಟಿದ್ದಾರೆ, ಅವತ್ತು ಎದುರಿಸಿದ್ದಾರೆ. ತಿರ್ಗಾ ತದನಂತರ ಅಂತ್ಯಕ್ರಿಯೆ 6 ಗಂಟೆಗೆ ಮಾಡ್ತೀವಿ ಅಂತ ಹೇಳಿ 6 ಗಂಟೆಗೆ ಬಾಮ್ಮ ಊರಿಗೆ ಮಾಗೋಡ್ಗೆ ಗೊಲ್ರಟ್ಟಿಗೆ ಅಂತ ಹೇಳಿ ಫೋನಲ್ಲೆಲ್ಲ ಮಾತಾಡಿ ಇವರ ರಿಲೇಟಿವ್ಸ್ ಎಲ್ಲ ಸಂಬಂಧಿಕರು ಮಾತಾಡಿ ಈ ಹುಡುಗಿ 5ಗೂ 6 ಗಂಟೆಗೆ ಫೋನ್ ಮಾಡಿದ್ರೆ ಅವಾಗ ಅಂತ್ಯಕ್ರಿಯೆನ ಮಣ್ಣು ಮಾಡ್ದಲೇ ನೇರವಾಗಿ ಬೆಂಕಿಗೆ ಹಾಕಿ ಮಾಡಿದ್ದಾರೆ. ಅಂತ್ಯಕ್ರಿಯೆಯಲ್ಲಿ ಹುಡುಗಿ ಪಾಲ್ಗೊಳ್ಳಕ್ಕೆ ಹೋದಾಗಲೂ ಕೂಡ ಊರಲ್ಲಿ ಗ್ರಾಮಸ್ಥರು ಅವ್ರಿಗೆ ಅವಕಾಶ ಕೊಟ್ಟಿಲ್ಲ. ಅವರು ಕುಮಾರ್ ಅನ್ನೋರು, ಪ್ರತಾಪ್ ಅನ್ನೋರು ಈ ವಿಚಾರದಲ್ಲಿ ತುಂಬ ಎದುರಿಸಿ ಬೆದರಿಸಿ ಆ ಹೆಣ್ಮಗುನ ಮತ್ತು ಅವರ ಅಣ್ಣ ತಮ್ಮ ಇಬ್ಬರು ಜೊತೆಲಿ ಹೋಗಿದ್ರು, ಆ ಹುಡುಗಿಗೆ ಅವಕಾಶ ಮಾಡಿಕೊಟ್ಟಿಲ್ಲ. ಈ ವಿಚಾರ ತಿಳಿದು ನಮಗೂ ತುಂಬ ನೋವಾಯಿತು. ನಾವು ಈ ಸಂಬಂಧ ಬಂದು ಈ ಪ್ರಕರಣ ಎಲ್ಲ ನೋಡಿದಾಗ ಬಂದು ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಹೆಣ್ಮಗು ಜೊತೆ ಬಂದು ನಾವು ಮತ್ತು ಶಂಕರ್ ಬಾಬು ಸರು, ನಮ್ಮ ವಕೀಲರಾದ ST ಘಟಕದ ಅಧ್ಯಕ್ಷರು, ಯುವ ಕಾಂಗ್ರೆಸ್ಸು ಹಾಗೂ ಜಂಟಿ ಕಾರ್ಯದರ್ಶಿ ರಾಜ್ಯ ಟಿ ಬಾಬು ಅವರು ಕೂಡ ತುಂಬ ಸಹಕಾರ ಮಾಡಿದ್ರು. ಹಾಗೂ ನಮ್ಮ ಮುರಳಿ ಸಾರ್ ಕೂಡ ಬಂದಿದ್ದರು. ಅವರು ಕೂಡ ಬಂದು ನಮಗೆ ಈ ಸಂತ್ರಸ್ತ ಹೆಣ್ಮಗುಗೆ ಒಂದು ನ್ಯಾಯ ಒದಗಿಸ್ಕೊಡ್ಬೇಕು ಅಂತ ಕೇಳಿಕೊಂಡಾಗ ಇವತ್ತು SP ಸಾಹೇಬ್ರಿಗೆ ಗಮನಕ್ಕೆ ತರೋಣ ಅಂದ್ಬಿಟ್ಟು ಬಂದು ಆಕೆಯಿಂದ ಲಿಖಿತವಾಗಿ ನಾವು ಕಂಪ್ಲೇಂಟನ್ನು ಕೊಟ್ಟಿದ್ದೀವಿ. ಹಾಗೂ ಪರಿಹಾರ ಮೊತ್ತ 25 ಲಕ್ಷನ ತಂದೆ ತಾಯಿ ಕೊಟ್ಟಿದ್ದಾರೆ. ನಾವು ಕೊನೆ ಪಕ್ಷ ಅವರು ಮಾನವೀಯತೆ ದೃಷ್ಟಿನಲ್ಲಿ ಆ ಹೆಣ್ಮಗುಗೆ ಮಕ್ಕಳು ಮರಿ ಇದ್ದಾರೆ, 5 ವರ್ಷ ಜೀವನ ಮಾಡಿದ್ದಾನೆ, ಆಕೆಗೆ ಮಕ್ಕಳಿದಾವಲ್ಲ, ಮಾನವೀಯತೆ ದೃಷ್ಟಿನಲ್ಲಾದ್ರೂ ಆಕೆಗೆ ಸ್ವಲ್ಪನಾದರೂ ಸಹಾಯ ಮಾಡ್ಬೋದಿತ್ತು. ಕುಟುಂಬಸ್ಥರಾಗಲಿ ಕಂಪನಿಯವರಾಗಲಿ ಯಾರು ಕೂಡ ಕರೆಸಿ ಚರ್ಚೆ ಮಾಡಿಲ್ಲ. ಹಾಗೆ ಇದು ತುಂಬ ನೋವಿನ ವಿಚಾರ ಸರ್. ಒಂದು ಹೆಣ್ಮಗು, ದಲಿತ ಹೆಣ್ಮಗು ಅಂದ್ಬಿಟ್ಟು ಅವ್ರಿಗೆ ಯಾರ ಹತ್ರ ಹೋಗ್ತಾರೆ, ಯಾರ ಹತ್ರ ಕೇಳ್ತಾರೆ? ಈ ಪರಿಸ್ಥಿತಿಗೆ ನೇರ ಹೊಣೆ ಬಂದು Bio Lawrence Private Limited HR manager Anand ಅವರು ಹಾಗೂ ಫೆಸಿಲಿಟಿ ಮ್ಯಾನೇಜರ್ ವಿಕಾಸ್ ಅವರು. ನಾವು ಈ ಸಂಬಂಧ ಕಂಪ್ಲೇಂಟ್ ಕೂಡ ಕಂಪ್ನಿಗೆ ಹೋದಾಗಲೂ ಕೂಡ ಗೇಟ್ನ ಓಪನ್ ಮಾಡಲಿಲ್ಲ. ನಾವು ಕೂಡ ಹೋಗಿದ್ವಿ, ನಮ್ಮ ಮನವಿನ ಅವರು ರಿಸೀವ್ ಮಾಡಲಿಲ್ಲ, ಸ್ವೀಕಾರ ಮಾಡಲಿಲ್ಲ. ತುಂಬ ಅರೋಗೆಂಟಾಗಿ ಮಾತಾಡಿ ಕಳಿಸಿದ್ರು. ದಯವಿಟ್ಟು ಸರ್, ನಿಮ್ಮನ್ನೆಲ್ಲ ನಾವು ಮಾಧ್ಯಮದವ್ರಿಗೆ ಕೇಳ್ಕೊಳ್ಳೋದು ಇಷ್ಟೇ, ಆ ಹೆಣ್ಮಗು ಏನಾದರೂ ಮಾಡಿ ಸಹಕಾರ ಮಾಡಿ ನೀವೆಲ್ಲರೂ ಕೂಡ ಜೊತೆ ಬೀಡಿ ಬೆಂಬಲಿಸಬೇಕು ಅಂತ ನಾನು ಕಳಕಳಿಯುವ ನಾನು ಕೇಳ್ಕೊತೀನಿ ಸರ್.